Audio Jungle.
ಕೇಂದ್ರ ಸರ್ಕಾರದ ಅಂತರ ಮಂತ್ರಾಲಯ ಇಂಟರ್ ಮಿನಿಸ್ಟೇರಿಯಲ್ ಕೇಂದ್ರ ತಂಡ ಸೆಂಟ್ರಲ್ ಟೀಮ್ ಅನ್ನ ನಾನು ಈ ಪತ್ರದ ಮುಖಾಂತರ ಸ್ಥಾಪನೆ ಮಾಡ್ತಾ ಇದ್ದೇನೆ. I am constituting inter ministerial central team I M C T through this letter and ಈ I M C T central ಟೀಮ್ನವರು ಕರ್ನಾಟಕ ರಾಜ್ಯಕ್ಕೆ ತಕ್ಷಣ ಭೇಟಿ ಕೊಟ್ಟು ಅಲ್ಲಿ ಇರ್ತಕ್ಕಂಥ ಬರ ಪರಿಸ್ಥಿತಿಯ ಬಗ್ಗೆ ವರದಿಯನ್ನ ಕೊಡಬೇಕು ಅಂತೇಳಿ ಕೇಂದ್ರ ಸರ್ಕಾರದ ಕಾರ್ಯದರ್ಶಿಗಳು ತಮ್ಮ ಪತ್ರದ ಮುಖಾಂತರ ಹೇಳಿರ್ತಕ್ಕಂಥ ಅದನ್ನ ಈ ಪತ್ರವನ್ನ ತಮಗೆ ನಾನು ಕಳಿಸ್ಕೊಡ್ತಾ ಇದ್ದೇನೆ, ತಮ್ಮೆಲ್ಲರಿಗೂ ಕೂಡ ಒದಗಿಸಿಕೊಡ್ತಾ ಇದ್ದೇನೆ. ಎರಡನೇದು, ಅದಾದ ನಂತರ ಎಂಟನೇ ತಾರೀಕು ನವೆಂಬರ್ ಮತ್ತೆ ಕೃಷಿ ಮಂತ್ರಾಲಯದವರದು ಆಫೀಸ್ ಅವರ ಕಚೇರಿಯ ಆದೇಶ ಪತ್ರ ಕಾಪಿಯನ್ನು ಕೂಡ ನಾನು ತಮಗೆ ಕೊಡ್ತಾ ಇದ್ದೇನೆ. ಇದರಲ್ಲಿ ಹೇಳ್ತಾರೆ, ಕೇಂದ್ರ ಸರ್ಕಾರದ ನ್ಯಾಷನಲ್ ಎಕ್ಸಿಕ್ಯೂಟಿವ್ ಕಮಿಟಿಯ ಸಬ್ ಕಮಿಟಿ ಕೃಷಿ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ ಹದಿಮೂರನೇ ತಾರೀಕು ಹನ್ನೊಂದನೇ ತಿಂಗಳು ಸಭೆಯನ್ನ ಸೇರಿ ಕೇಂದ್ರ ಸರ್ಕಾರದ ತಂಡ ಕರ್ನಾಟಕಕ್ಕೆ ಬರ ಪರಿಶೀಲನೆಗೆ ಭೇಟಿ ಕೊಟ್ಟು ಅವರು ಸಲ್ಲಿಸಿರುವ ವರದಿಯನ್ನ ಪರಿಶೀಲಿಸಲು ನವೆಂಬರ್ ಹದಿಮೂರನೇ ತಾರೀಕು ಸಭೆಯನ್ನ ಕರೆಯಲಾಗಿದೆ ಅಂತೇಳಿ ಸಭೆಯ ಸೂಚನಾ ಪತ್ರ ಇಂಗ್ಲಿಷ್ನಲ್ಲೂ ಓದ್ತೇನೆ ತಮಗೆ. The meeting of the sub committee of National Executive Committee under the chairmanship of Secretary Agriculture has been scheduled at three P M on thirteen eleven twenty twenty-three in Committee Hall, room number one thirty-eight, first floor, Krishi Bhavan, New Delhi, to consider the proposal of financial assistance to Karnataka in the wake of drought during Kharif twenty twenty-three based on the recommendations of I M C T. I M C T ಅವರು ಕೊಟ್ಟಿರೋ ವರದಿಯನ್ನ ಪರಿಶೀಲನೆ ಮಾಡಿ ಶಿಫಾರಸನ್ನ ಅಂತಿಮಗೊಳಿಸಲಿಕ್ಕೆ ಕೇಂದ್ರ ಸರ್ಕಾರದ ಸಭೆ ಸೂಚನಾ ಪತ್ರ. ಇದಾದ ನಂತರ ತಮಗೆ ನವೆಂಬರ್ ಇಪ್ಪತ್ತನೇ ತಾರೀಕು ಮತ್ತೊಂದು ಪತ್ರ ಕೇಂದ್ರ ಸರ್ಕಾರದ ಕೃಷಿ ಕಾರ್ಯದರ್ಶಿಗಳು ಗೃಹ ಇಲಾಖೆಗೆ ಬರೆದಿರ್ತಕ್ಕಂಥ ಪತ್ರ. ಇದರಲ್ಲಿ ಹೇಳ್ತದೆ, the report of the the undersigned is directed to forward the proposal of grant of financial assistance to Karnataka from National Disaster Response Fund in the wake of drought during Kharif twenty twenty-three. The report of the central team was discussed in the meeting of National Executive Committee held on thirteen eleven twenty twenty-three under the chairmanship of Secretary Agriculture. Based on the recommendations of S C N E C, the proposal of financial assistance to Karnataka from N D R F has been prepared. The proposal of financial assistance from N D R F may please be placed for an early consideration of high-level committee. High-level committee headed by Home Minister. ಅಂದ್ರೆ ನವೆಂಬರ್ ಇಪ್ಪತ್ತನೇ ತಾರೀಕು ಕೃಷಿ ಮಂತ್ರಾಲಯದವರು ಸೆಂಟ್ರಲ್ ಟೀಮ್ ಕೊಟ್ಟಿರೋ ವರದಿಯನ್ನ ಪರಿಶೀಲನೆ ಮಾಡಿ ಅವರ ಶಿಫಾರಸುಗಳನ್ನ ಅಂತಿಮಗೊಳಿಸಿ ಅಂತಿಮ ಶಿಫಾರಸನ್ನ ನವೆಂಬರ್ ಇಪ್ಪತ್ತನೇ ತಾರೀಕು ಅವರು ಗೃಹ ಸಚಿವರಿಗೆ ಕಳಿಸ್ಕೊಟ್ಟು, ಗೃಹ ಸಚಿವರು ಆದಷ್ಟು ಶೀಘ್ರವಾಗಿ ಸಭೆ ಕರೆದು ಕರ್ನಾಟಕಕ್ಕೆ ಎನ್ ಡಿ ಆರ್ ಎಫ್ ನಡಿ ಅನುದಾನ ಕೊಡಬೇಕು ಅಂತ ಪತ್ರ ಬರೆದಿದ್ದು ಯಾವತ್ತು? ನವೆಂಬರ್ ಇಪ್ಪತ್ತನೇ ತಾರೀಕು. ನವೆಂಬರ್ ಇಪ್ಪತ್ತನೇ ತಾರೀಕು ನಮ್ಮ ಬರಗಾಲದ ಬಗ್ಗೆ ಮೆಮೊರ್ಯಾಂಡಮ್ನ ಅಂತಿಮ ಶಿಫಾರಸ್ಸು ಗೃಹ ಸಚಿವರ ಟೇಬಲ್ಗೆ ಹೋಗಿದೆ. ನವೆಂಬರ್ ಇಪ್ಪತ್ತನೇ ತಾರೀಕಿನಿಂದ ಇಲ್ಲಿವರೆಗೂ ಕೂಡ ಕರ್ನಾಟಕಕ್ಕೆ ಸಂಬಂಧಪಟ್ಟಂತಹ ಬರಗಾಲದ ಶಿಫಾರಸ್ಸು ಮಾನ್ಯ ಗೃಹ ಸಚಿವರ ಟೇಬಲ್ ಮೇಲೆ ಧೂಳು ಕುಡಿತಾ ಕೂತಿರೋದಕ್ಕೆ ಇದೇ ಸಾಕ್ಷಿ. ನವೆಂಬರ್ ಇಪ್ಪತ್ತು ಅಂತ ಹೇಳಿದ್ರೆ ನವೆಂಬರ್ರಿಂದ ನಮಗೆ ಚುನಾವಣೆ ಘೋಷಣೆ ಆಗಿದ್ದು ಮಾರ್ಚ್ ಹದಿನಾರನೇ ತಾರೀಕು ಅಂತ ತಿಳ್ಕೊಳ್ತೇನೆ. ಅಲ್ಲಿಗೆ ನಾಲ್ಕು ತಿಂಗಳು ಚುನಾವಣೆ ಘೋಷಣೆ ಆಗೋದಕ್ಕೆ ಮೊದಲು ನಾಲ್ಕು ತಿಂಗಳು ಕರ್ನಾಟಕಕ್ಕೆ ಬರ ಪರಿಹಾರವನ್ನ ಬಿಡುಗಡೆ ಮಾಡ್ತಕ್ಕಂತಹ ಶಿಫಾರಸ್ಸು ಕಡತ ನಾಲ್ಕು ತಿಂಗಳು ಗೃಹ ಸಚಿವರ ಟೇಬಲ್ನಲ್ಲಿ ಧೂಳು ಕುಡಿತಾ ಕೂತಿದೆ. ಅದಕ್ಕೆ ಈ ಪತ್ರನೇ ಸಾಕ್ಷಿ. ಈ ಪತ್ರವನ್ನು ಕೂಡ ನಾನು ತಮಗೆ ಕಾಪಿಯನ್ನ ಒದಗಿಸಿಕೊಡ್ತಾ ಇದ್ದೇನೆ. ತಾವು ಎಲ್ಲವೂ ಕೂಡ ಈ ಮಾಹಿತಿ.